ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈ ದಿನದ ಚಿನ್ನ, ಬೆಳ್ಳಿ, petrol ಮತ್ತು ಡೀಸೆಲ್ನ ಬೆಲೆ ಎಷ್ಟಾಗಿದೆ ನೋಡೋಣ. ಅದಕ್ಕಿಂತ ಮೊದಲು ಡಾಲರ್ನ ಬೆಲೆ ಎಷ್ಟಾಗಿದೆ ನೋಡೋಣ. ನಿನ್ನೆ ಒಂದು ಯು ಎಸ್ ಡಾಲರ್ನ ರೂಪಾಯಿಯ ಮೌಲ್ಯ ಎಂಬತ್ತಾರು ರೂಪಾಯಿ ಇತ್ತು. ಇಂದು ಅದೇ ಡಾಲರ್ನ ರೂಪಾಯಿ ಮೌಲ್ಯ ಎಂಬತ್ತೈದು ರೂಪಾಯಿ ಅರವತ್ತು ಪೈಸಾ ಆಗಿದೆ. ಅಂದರೆ ರೂಪಾಯಿ ಮುಂದೆ ಡಾಲರ್ ಮೌಲ್ಯ ಅರವತ್ತು ಪೈಸಾ ಇಳಿಕೆ ಕಂಡಿದೆ. ಈಗ petrol ಮತ್ತು ಡೀಸೆಲ್ನ ಬೆಲೆ ಎಷ್ಟಾಗಿದೆ ನೋಡೋಣ. ಒಂದು ಲೀಟರ್ನ petrol ಬೆಲೆ ನೂರ ಮೂರು ರೂಪಾಯಿ ಆಗಿದೆ ಹಾಗೂ ಒಂದು ಲೀಟರ್ನ ಡೀಸೆಲ್ನ ಬೆಲೆ ತೊಂಬತ್ತೊಂದು ರೂಪಾಯಿ ಆಗಿದೆ ಮತ್ತು ಒಂದು ಕೆ ಜಿ ಸಿ ಎನ್ ಜಿಯ ಬೆಲೆ ಎಂಬತ್ತೊಂಬತ್ತು ರೂಪಾಯಿ ಆಗಿದೆ. ಈಗ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಎಷ್ಟಾಗಿದೆ ನೋಡೋಣ. ಇಂದು ಒಂದು ಕೆ ಜಿ ಬೆಳ್ಳಿಯ ಬೆಲೆ ಒಂದು ಲಕ್ಷ ರೂಪಾಯಿ ಆಗಿದೆ. ಅಂದರೆ ಪ್ರತಿ ಒಂದು ಗ್ರಾಮಿಗೆ ನೂರು ರೂಪಾಯಿ ಆಗಿದೆ. ಈಗ ಇಪ್ಪತ್ನಾಲ್ಕು ಕ್ಯಾರೆಕ್ಟರ್ನ ಚಿನ್ನದ ಬೆಲೆ ಎಷ್ಟಾಗಿದೆ ನೋಡೋಣ. ನಿನ್ನೆ ಹತ್ತು ಗ್ರಾಂ ಚಿನ್ನದ ಬೆಲೆ ತೊಂಬತ್ತೈದು ಸಾವಿರ ರೂಪಾಯಿ ಇತ್ತು. ಇಂದು ಹತ್ತು ಗ್ರಾಂ ಚಿನ್ನದ ಬೆಲೆ ತೊಂಬತ್ತಾರು ಸಾವಿರ ರೂಪಾಯಿ ಆಗಿದೆ. ಒಂದು ಸಾವಿರ ರೂಪಾಯಿ ಏರಿಕೆ ಆಗಿದೆ. ಅಂದರೆ ಪ್ರತಿಯೊಂದು ಗ್ರಾಮಿನ ಮೇಲೆ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಮತ್ತು ಈ ದಿನದ ಇಪ್ಪತ್ತೆರಡು ಕ್ಯಾರೆಕ್ಟರ್ನ ಒಡವೆ ಚಿನ್ನದ ಬೆಲೆ ಇಂದು ಹತ್ತು ಗ್ರಾಮ್ನ ಬೆಲೆ ಎಂಬತ್ತೆಂಟು ಸಾವಿರ ರೂಪಾಯಿ ಆಗಿದೆ. ಅಂದರೆ ಪ್ರತಿಯೊಂದು ಗ್ರಾಮಿನ ಮೇಲೆ ಎಂಟು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಈ ರೀತಿ ದಿನದ ಎಲ್ಲ ಮುಖ್ಯ ಬೆಲೆಗಳ ವಿವರಗಳನ್ನು ನಿಮಗೆ ತಲುಪಿಸುವುದು ನಮ್ಮ ಮುಖ್ಯ ಉದ್ದೇಶ ಆಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.